Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹಿಂದಿನ ವಿಡಿಯೋಗಳನ್ನ ನೀವು ನೋಡ್ಕೊಂಡು ಬಂದರೆ ಇವತ್ತಿನ ವಿಡಿಯೋ ನಿಮ್ಗೆ ಅರ್ಥ ಆಗುತ್ತೆ. ಸೊ ಇವತ್ತು ನಾವೆಲ್ಲರೂ ಜಾತ್ರೆಗೆ ಹೊರಟಿದ್ದೀವಿ. ಸೊ ಹಾಗಾಗಿ ಜಾತ್ರೆ ವ್ಲಾಗ್ನ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಊರ ಜಾತ್ರೆ ಆಗಿರೋದ್ರಿಂದ ಇಡೀ ಊರವರೆಲ್ಲ ಹೊರಡ್ತೀವಿ. ನಾನು ದೊಡ್ಡಮ್ಮ ಮನೆಗೆ ಬಂದಿದ್ನಲ್ಲ, ಸೊ ಹಾಗಾಗಿ ದೊಡ್ಡಮ್ಮ ಮನೆ ಕಡೆಯಿಂದ ನಾವು ಅಕ್ಕ ತಂಗಿರೆಲ್ಲ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಹಾಗೆ ಮಾಮನ ಮನೆ ಕಡೆಯಿಂದನೂ ಬರ್ತಾರೆ. ನಿನ್ನೆ ಎಲ್ಲ ಮೊನ್ನೆ ತಾನೇ ನಾನು ಅನಿತಿಂದು ಎಂಗೇಜ್ಮೆಂಟ್ ಆಯಿತು. ಸೊ ಮನೆ ಮುಂದೆನೇ ಎಂಗೇಜ್ಮೆಂಟ್ ಇಟ್ಕೊಂಡಿದ್ವಿ. ಹಾಗಾಗಿ ಎಂಗೇಜ್ಮೆಂಟ್ ಮುಗಿದ್ಮೇಲೆ ನೆಕ್ಸ್ಟ್ ಡೇ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ರಿಗೂ. ಸೊ ಹಾಗಾಗಿ ನಿನ್ನೆ ಎಲ್ಲ ಕೆಲಸ ಮಾಡಿ ರೆಸ್ಟ್ ಮಾಡೋದೇ ಆಗೋಯ್ತು. ಸೊ ಅದ್ರ ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ನೋಡಿ ಹೆಂಗ್ ಕೆಮ್ತಾವಳೆ. ಎಂಗೇಜ್ಮೆಂಟ್ ಮುಗಿದ್ಮೇಲೆ ನೆಗಡಿ ಕೆಮ್ಮು ಜ್ವರ ಬರ್ಸ್ಕೊಂಡವಳೆ. ಫುಲ್ಲು ನೆಗಡಿ ಜ್ವರ ಕೆಮ್ಮು ಎಲ್ಲ ಇವಳಿಂದ ನನಗೆ ಟ್ರಾನ್ಸ್ಫರ್ ಮಾಡೋಳು.
ಇಲ್ಲಪ್ಪ, ನಾನ್ ಮಾಡಿಲ್ಲ, ನಾನ್ ಮಾಡಿಲ್ಲ ಫ್ರೆಂಡ್ಸ್, ನಾನ್ ಮಾಡಿಲ್ಲ ಫ್ರೆಂಡ್ಸ್.
ನಮ್ಗೆಲ್ಲ ಅಂಟಿಸ್ತಾಳೆ ಇವಳು. ನಾನ್ ಮಾತ್ರ ಸೇಫ್ ಆಗಿ ಮಾಸ್ಕ್ ಹಾಕೊಂಡು ಎಲ್ರಿಗೂ ಅಂಟಿಸ್ತಾಳೆ ಇವಳು. ಕಾರಲ್ಲಿ ಇರೋರೆಲ್ಲ ಹುಷಾರಾಗಿರಪ್ಪ. ನಾಳೆ
ಎಲ್ಲ ಸ್ವಿಮ್ಮಿಂಗ್ ಆಡ್ರಿ, ಸ್ವಿಮ್ಮಿಂಗ್ ನೀರ್ ನೋಡಿ ಮತ್ತೆ ಬರಲ್ಲ ಸ್ವಿಮ್ಮಿಂಗ್, ಅದಕ್ಕೆ ನೀವ್ ಆಡ್ರಿ.
ಇದು
ಹೀಗೆ ರೀಚ್ ಆಗೋವರೆಗೂ ಸ್ವಲ್ಪ ಹೊತ್ತು ಮಾತು, ಸ್ವಲ್ಪ ಕಾಮಿಡಿ, ಒಂದು ಸ್ವಲ್ಪ ತರಲೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹೋಗಿದ್ದೇ ಗೊತ್ತಾಗ್ಲಿಲ್ಲ ಎಷ್ಟು ಎಂಜಾಯ್ ಮಾಡ್ಕೊಂಡು ಹೋದ್ವಿ ಅಂದ್ರೆ ಸಖತ್ತು ಖುಷಿ ಆಯ್ತು ನನಗಂತೂ. ಅದೊಂದು ಮೆಮೊರೇಬಲ್ ಅಂತಾನೆ ಹೇಳ್ಬೋದು. ತುಂಬಾ ನೆನ್ಪು ಮಾಡ್ಕೊಂತೀನಿ ನಾನಂತೂ ಇದನ್ನ. ಸೊ ಬಂದಿದ್ದು ಗೊತ್ತಾಗ್ಲಿಲ್ಲ ನನಗಂತೂ. ಫಸ್ಟ್ ಟೈಮ್ ನನಗೆ ಇಷ್ಟು ಬೇಗ ಬಂದು ರೀಚ್ ಆದ್ವಾ ಅಂತ ಅನ್ಸ್ಬಿಡ್ತು. ತುಂಬಾ ದೂರನೇ ಇದೆ ಹೇಳ್ಬೇಕಂದ್ರೆ, ಆದ್ರೂ ಬೇಗ ರೀಚ್ ಆದ್ವಿ. ಸೊ ಹೆಂಗೂ ಅಂತೂ ಇಂತೂ ರೀಚ್ ಆಗಿದೀವಿ. ಇನ್ ಮುಂದೆ ಹೇಗಿರುತ್ತೆ ಜರ್ನಿ ಅಂತ ನೋಡ್ತಾ ಇರಿ.
ಈಗ ಹೆಂಗ್ ತೆಗಿತೀರಾ ಬಾಬಾ?
ತೆಗಿಬೇಕು.
ಏಯ್, ಅದಾಗಲ್ಲ ಕಣ.
ಇವ್ ನೋಡಿ ಏನ್ ತಗೊಬಂದ್ ಕೊಡ್ತವ್ರೆ. ಇಲ್ಲಿ ಕೀ ಕಾಣಿಸ್ತಿದ್ಯಾ?
ಹಾಕೈತಲೆ ಅಲ್ಲೇ ಹಾಕ್ಬಿಟ್ಟು.
ಹ್ಞೂ, ಐತೆ, ಅಲ್ಲೇ ಹಾಕಿದೆ.
ಅಪ್ಪ, ಅದನ್ನೇ ಬಿಚ್ಬೇಕಾ? ಇವ್ರೇನ್ ಮಾಡಿದ್ರು?
ಇದು ನೀಟಾಗಿ ಬಿದ್ದಿಲ್ಲಪ್ಪ ಡೋರ್ ಇದು.
ಹಾಂ
ನೀಟಾಗಿ ಬಿದ್ದಿಲ್ಲ ಡೋರ್ ಅದು.
ಬಿದ್ದೈತೆ.
ಅಲ್ಲ. ಹ್ಮ್.
ಹಾ.
ಹ್ಞೂ.
ಆ ಗ್ಲಾಸ್ ಓಪನ್ ಆಗಿದೆಯಲ್ಲ.
ಸೊ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆನೆ ನಮ್ಗೆ ಅಷ್ಟೊಂದು ದಾಹ ಆಯಿತು ಅಂದರೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಬಿಸಿಲಿರ್ಬೋದು ಅಂತ. ಹಂಗಾಗಿ ಇವಾಗ ಎಲ್ಲರೂ ಒಂದೊಂದು ಗ್ಲಾಸ್ ಜ್ಯೂಸ್ ತೊಗೊತಾ ಇದ್ದೀವಿ. ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಒಬ್ಬೊಬ್ರು ಒಂದೊಂದು ದಿಕ್ಕಾಗೋದ್ವಿ. ನಾವು ನನ್ನ ತಂಗಿದಿರಿ ಎಲ್ಲ ಒಂದು ಕಡೆ ಆಗೋದ್ವಿ, ಅಕ್ಕ ಬಾವ ಒಂದು ಕಡೆ ಇದ್ರು. ಸೊ ನಾವು ಹಿಂದೆ ಉಳ್ಕೊಂಬಿಟ್ಟಿದ್ವಿ, ಅವ್ರು ಮುಂದೆ ಶಾಪಿಂಗ್ ಮಾಡ್ಕೊಂಡು ಮಾಡ್ಕೊಂಡು ಮುಂದೆ ಹೊರಟೋಗಿದ್ರು. ನನ್ನ ಮಗ ನನ್ನ ಮಗಳು ಇಬ್ಬರು ಅವರು ಏನೇನು ಕೇಳ್ತಿದ್ರು ಅದನ್ನೆಲ್ಲ ಕೊಡ್ಸ್ಕೊಂಡು ಹೋಗ್ತಾಯಿದ್ರು ಬಾವ. ಸೊ ಆಮೇಲೆ ನಾವು ಹಿಂದೆಗಡೆ ಶಾಪಿಂಗ್ ಮಾಡ್ಕೊಂಡು ನಾವು ಮುಂದೆ ಬರೋಷ್ಟೊತ್ತಿಗೆ ಬಾವ ಒಂದು ಕಡೆ ಇದ್ರು, ಅಕ್ಕನೇ ಒಂದು ಕಡೆ ಹೊರಟೋಗೋಳೆ, ಗೊತ್ತಿಲ್ಲ. ಸೊ ನಾವು ಬಾವನ ಹತ್ರ ಹೋದ್ವಿ. ಬಾವ ಆಮೇಲೆ ಮಕ್ಕಳಿಗೆ ಅದು ಇದು ಕೊಡಿಸ್ತಾಯಿದ್ರು. ಹಂಗೂ ನಮ್ಮ ದಾತು ಬಿಟ್ಟಿಲ್ಲ, ಏನೇನೋ ಆಟ ಮಾಡ್ತಾಯಿದ್ಲು, ನಂಗೆ ಬೇಕೇ ಬೇಕು, ಅದು ಕೊಡಿಸು ಪಾಪ, ಇದು ಕೊಡಿಸು ಅಂತ. ಸೊ ಹಂಗೂ ನಮ್ಮ ಬಾವ ಪಾಪ ಕೊಡಿಸಿದ್ರು. ನನಗೆ ಅವ್ರ ಕೈಯಲ್ಲಿ ಹಾರ್ಟ್ ಇದ್ದಿದ್ದು ನೋಡಿ ಒಂಥರ ಶಾಕ್ ಆಯ್ತು, ಏನಿದು ಹಾರ್ಟ್ ತೊಗೊಂಡ್ಬಿಟ್ಟವ್ರಲ್ಲ ಅಂತ. ಮೇ ಬಿ ನನ್ನ ಮಗಳು ಹಠ ಮಾಡಿರ್ತಾಳೆ, ಅದಕ್ಕೆ ತೊಗೊಂಡಿರ್ತಾರೆ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಅವರು ಹೋಗಿ ಹಾರ್ಟ್ ಇಟ್ಕೊಂಡು ಸುಮ್ಮನೆ ಅವ್ರಿಗವರೇ ಹೋಗ್ತಾ ಇದ್ದಾರೆ ನಮ್ಮ ಹತ್ರ ಮಕ್ಳನ್ನ ಬಿಟ್ಬಿಟ್ಟು. ನಾನು ಯಾಕೆ ಬಾವ ಎಲ್ಲಿ ಹೋಗ್ತಿದ್ದೀರ ಅಂದೆ. ನಿಮ್ಮ ಅಕ್ಕಂಗೆ ಇದನ್ನು ಕೊಡೋಣ ಅಂತ ಹೋಗ್ತಿದ್ದೀನಿ ಕಣಮ್ಮ ಅಂತಂದರು. ಸರಿ ಆಯಿತು, ಏನಿರ್ಬೋದು, ಏನು ಬಾವ ನಿನಗೆ ಪ್ರಪೋಸ್ ಮಾಡೋಣ ಅಂತಿದ್ದೀನಿ ಅಂತಂದರು. ಸರಿ ಆಯಿತು, ನಂಗೆ ಅದೊಂಥರ ಖುಷಿ ಆಗೋಯ್ತು, ಅವ್ರು ನಿಜವಾಗ್ಲೂ ಪಬ್ಲಿಕ್ ಪ್ಲೇಸಲ್ಲಿ ಪ್ರಪೋಸ್ ಮಾಡ್ತಾರಾ ಅಂತ. ಸರಿ ಆಯಿತು ನೋಡೋಣ ಅಂದ್ಬಿಟ್ಟು ಅವರಿಂದನೇ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೆ. ಅವ್ರು ನನ್ನನ್ನು ಕೇಳ್ತಿದ್ದಾರೆ, ಎಲ್ಲಮ್ಮ ನಿಮ್ಮ ಅಕ್ಕ ಅಂತ. ನಾನಂದೆ, ಬಾವ ನಿಮ್ಮ ಜೊತೆನೇ ಇದ್ಲಲ್ಲ, ನಾವು ಒಂದು ಕಡೆ ಆಗೋದ್ವಿ, ನೀವೇ ಒಂದು ಕಡೆ ಆಗೋದ್ರಿ, ನಮ್ಗೆ ಸಿಕ್ಕಿಲ್ಲ ಅವಳು ಅಂತ ಅಂದೆ. ಸೊ ಅವಾಗ ಅವರು, ಅಯ್ಯೋ ನಾನು ಬಿಟ್ಟು ಇಲ್ಲೇ ಇದ್ಲಮ್ಮ, ನಾನು ಇಲ್ಲಿ ಶಾಪಿಂಗ್ ಮಾಡ್ತೀನಿ, ಮಕ್ಳಿಗೆ ಅದು ಇದು ಕೊಡಿಸ್ತಾ ಇದ್ದೀನಿ, ಅಷ್ಟೊತ್ತಿಗೆ ಅವಳು ಎಲ್ಲೆಲ್ಲೋ ಹೊರ್ಟೋಗ್ಬಿಟ್ಟವಳೆ ಅಂತಂದರು. ಸರಿ ಅವಳಿಗೆ ಏನು ಬೇಕಿತ್ತೋ ಅದನ್ನು ಹುಡ್ಕೊಂಡು ಹೋಗಿರ್ಬೇಕು ಅಂದ್ಕೊಂಡು ನಾವು ನಮ್ಮ ಪಾಡಿಗೆ ನಾವು ಸುಮ್ಮನಾದ್ವಿ. ಸರಿ ಹಂಗೆ ನೋಡಿ ಬಾವ ನೀವು ಕಾಣಿಸ್ಬೋದು ನಿಮಗೆ ಅಂದ್ಬಿಟ್ಟು ನಾನು ಅವರಿಂದನೇ ವ್ಲಾಗ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಹೋಗ್ತಾನೆ ಇದ್ದೀನಿ. ಕೊನೆಗೂ ಸಿಕ್ಕಿದ್ಲು ಅಕ್ಕ. ಅವಳಿಗೋಸ್ಕರ ಏನೋ ತಗೋತಿದ್ದಾಳೆ ಅಂತಂದರೆ ಅಲ್ಲಿ ನೋಡಿದ್ರೆ ಮಕ್ಳಿಗೆ ಶೂನ ಹುಡುಕ್ತಾ ಇದ್ಲು. ಸೊ ನಮ್ಮ ದಾತಿಗೆ ಸಿಕ್ಕಾಬಟ್ಟೆ ಶೂ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ಅವಳಿಗೆ ಯಾವ್ದಾದ್ರು ಡ್ರೆಸ್ಸಿಗೆ ಮ್ಯಾಚ್ ಆಗುವಂಥ ಶೂ ನೋಡೋಣ ಅಂದ್ಬಿಟ್ಟು ಶೂನ ಹುಡುಕ್ತಿದ್ಲು. ಸಡನ್ನಾಗಿ ಬಾಬಾ ಹೋಗಿ ಹಾರ್ಟ್ನ ಸ್ಮೈಲ್ ಮಾಡಿಕೊಟ್ರು. ಅವಳು ಸಿಕ್ಕಾಬಟ್ಟೆ ಖುಷಿ ಆಗ್ಬಿಟ್ಲು. ನನಗೂ ಒಂಥರ ಶಾಕು, ಅವಳಿಗೂ ಶಾಕು, ಈ ಥರ ಪಬ್ಲಿಕ್ ಪ್ಲೇಸಲ್ಲಿ ಹಾರ್ಟ್ ಕೊಟ್ಟಿದ್ದು. ಸೊ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಆಯಿತು. ಆ ಮೂಮೆಂಟ್ಸ್ ಅಂತೂ ತುಂಬ ಇಷ್ಟ ಆಯಿತು ನನಗೆ, ಒಂಥರ ಚೆನ್ನಾಗಿತ್ತು. ನೋಡಿ ಏನು ಶಾಪಿಂಗ್ ಮಾಡಿದ್ದೀನಂತ. ಸೊ ನನಗೊಂದಷ್ಟು ರಿಬ್ಬನ್ಸ್ಗಳು ತುಂಬ ಇಷ್ಟ ಆಯಿತು. ಅಂದರೆ ಅಲ್ಲಿರುವಂಥ ಪ್ರೈಸಿಗೆ ಚೆನ್ನಾಗಿತ್ತು. ಸೊ ಹಂಗಾಗಿ ನಾನು ಇದಿಷ್ಟನ್ನ ತಗೊಂಡೆ. ನನ್ನ ತಮ್ಮ ನಾನು ವಿಡಿಯೋ ಮಾಡ್ತಾ ಹೇಳ್ತಿರುವಾಗ ಅವನು ಹೇಳ್ತಿದ್ದಾನೆ, ನಾನು ಹೇಳ್ದೆ ಇವನೇನು ಕೊಡ್ಸಿಲ್ಲ ನನಗೆ, ನನ್ನ ತಮ್ಮ ಆಗಿ ವೇಸ್ಟ್ ಇವನು, ನನಗೇನು ಕೊಡ್ಸಿಲ್ಲ ಅಂತ ನಾನು ಅಂತಿದ್ದೆ. ಸೊ ಅವನು ಅದಕ್ಕೆ ಅಕ್ಕ ಆಗಿ ನೀನು ವೇಸ್ಟ್, ನನ್ನ ತಮ್ಮ ಆಗಿ ನನಗೇನು ಕೊಡ್ಸಿದ್ಯಾ ನೀನು ಅಂತ ಅವನು ಕೇಳ್ತಾ ಇದ್ದಾನೆ. ಅದಕ್ಕೆ ಅವನು ನೋಡ್ರಿ ನೋಡ್ರಿ ನಮ್ಮಕ್ಕೆಲ್ಲ ಸುಳ್ಳು ಹೇಳ್ತಿದ್ದಾರೆ, ಇದೆಲ್ಲ ಕೊಡ್ಸಿರೋದು ನಾನೇನೆ, ಇದು ವಾಚ್ ಕೊಡ್ಸಿರೋದು ನಾನೇನೆ ಅಂತ ಎಲ್ಲ ಅವನು ಹೇಳ್ತಿದ್ದಾನೆ. ಅದಕ್ಕೇನೆ ಅದ ನೋಡಿ ಇಯರಿಂಗ್ಸ್ ಮತ್ತೆ ಆ ಕತ್ತಿಗೆ ಹಾಕಿರೋ ಬ್ಲೂಟೂತ್ ಎಲ್ಲ ನಾನೇ ಕೊಡ್ಸಿರೋ ಅಂತ ಹೇಳ್ಕೊಂತಿದ್ದಾನೆ. ಅದಕ್ಕೆ ನಾನಂದೆ ನಾನು ಹ್ಯಾಟ್ ಕೊಡ್ಸಿದೀನಿ ನೋಡಿ ನಿನಗೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಸೊ ಹೀಗೆ ಅಕ್ಕ ತಮ್ಮ ಇಬ್ರು ಮಾತಾಡ್ಕೊಂಡು ಕಿತ್ತಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಇವಾಗ ಏನ್ ಆರ್ಡರ್ ಮಾಡಿದ್ದಾರೆ ಅಂದ್ರೆ ಬೋಂಡ, ಆಮೇಲೆ ಗೋಬಿ ಈ ಥರದನ್ನ ಆರ್ಡರ್ ಮಾಡಿದ್ರು. ನಮ್ಮ ಬಾವ ಅಲ್ಲಿ ನಿಂತ್ಕೊಂಡು ಆರ್ಡರ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಇವಾಗ ಬರೋದಕ್ಕೆ ವೆಯ್ಟ್ ಮಾಡ್ತಾ ಇದೀವಿ. ಇನ್ನೇನು ಬಂದಿದ ತಕ್ಷಣ ಬ್ಯಾಟಿಂಗೇನೆ. ಯಾಕಂದ್ರೆ ಈ ಬಿಸಿ ಬಿಸಿ ಬಿಸಿಲಲ್ಲಿ ಬಿಸಿ ಬಿಸಿ ಗೋಬಿ <laughs> ಬಿಸಿ ಬಿಸಿ ಬೋಂಡನ ತಿನ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇರೋದನ್ನೇ ತಿನ್ಕೊಂಡು ಹೋಗೋದು ಬೆಟರ್ ಅಲ್ವಾ. ಸೊ ನಮ್ಗೆ ಇಂಥದೇ ಬೇಕು ಅಂಥದೇ ಬೇಕು ಅಂತ ಕಾಯ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಹಾಗಾಗಿ ಇವಾಗೆಲ್ಲ ನಮ್ಮ ಗುಂಪು, ನಮ್ಮ ಗ್ಯಾಂಗ್ ಅಂದ್ರೆ ನಾವು ಬಂದಂತ ಕಾರಲ್ಲಿ ಇದ್ದಷ್ಟು ಜನ ನಾವಿಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ನನ್ನ ಹತ್ರ ಇನ್ನು ಮಿಕ್ಕಿರೋದು 20 ರುಪೀಸು. ಸೊ ಅದನ್ನ ಅದ್ರಲ್ಲಿ ಇನ್ನೇನು ತಗೊಳ್ಳೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ. ಸದ್ಯಕ್ಕೆ ನಾನು ಅಷ್ಟೊಂದೇನು ಶಾಪಿಂಗಿಗೆ ದುಡ್ಡು ಸುರಿದಿಲ್ಲ ಇದ್ರೊಳಗಡೆ. ಬರೀ ಜಾತ್ರೆ ಒಳಗಡೆ ನೋಡ್ಕೊಂಡು ಹೋಗೋಣ, ಹೇಗಿರುತ್ತೆ ಐಟಮ್ಸ್ ಎಲ್ಲ, ಏನೇನು ಹಾಕಿರ್ತಾರೆ, ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ ಅಷ್ಟೇನೆ. ಒಂದಷ್ಟು ತಗೊಂಡಿದ್ದೀನಿ, ಇಲ್ಲ ಅಂತ ಹೇಳಲ್ಲ, ಬಟ್ ಅದರಲ್ಲಿ ತಗೊಂಡಿದ್ದು ಇಷ್ಟರಲ್ಲಿ ನನಗೆ ಉಳಿದಿದ್ದು ಇಷ್ಟು ದುಡ್ಡು ಅಷ್ಟೇನೆ. ಸುಮ್ಮನೆ ಅಂದ್ರೆ ವರ್ಷ ವರ್ಷನೂ ಬರ್ತಾ ಇರ್ತೀವಿ, ತಗೊಂಡು ಹೋಗ್ತಾನೆ ಇರ್ತೀನಿ. ಎಷ್ಟೋ ಸತಿ ಬಂದಾಗೆಲ್ಲ ತಗೊಂಡೋಗಿದ್ದೀನಿ. ಸುಮ್ಮನೆ ತಗೊಂಡೋಗಿ ತಗೊಂಡೋಗಿ ಮಾಡ್ಕೊಳ್ಳೋದೇನಕ್ಕೆ ಅಂತ ಹೇಳ್ಬಿಟ್ಟು ಈ ಸತಿ ನನ್ನ ಹತ್ರ ರಿಬ್ಬನ್ಸ್ ಕಲೆಕ್ಷನ್ಸ್ ತುಂಬಾ ಕಡಿಮೆ ಇತ್ತು, ನನ್ನ ಹತ್ರ ಜಾಸ್ತಿ ಇರ್ಲಿಲ್ಲ, ಬರೀ ಕ್ಲಿಪ್ಸ್ಗಳನ್ನೇ ಇಟ್ಕೊತಾ ಇದ್ದೆ. ಸೊ ಹಂಗಾಗಿ ಈ ಸತಿ ರಿಬ್ಬನ್ಸ್ಗಳನ್ನ ತಗೊಂಡಿದ್ದೀನಿ ಜಾಸ್ತಿ ಅಷ್ಟೇನೆ. ಅದ್ ಬಿಟ್ರೆ ಇವಾಗ ಬೋಂಡ ಬಂದಿದೆ, ಬೋಂಡ ತಿಂತಾ ಇದ್ದೀವಿ. ಚೆನ್ನಾಗಿತ್ತು, ಏನೋ ಒಂಥರ ಚೆನ್ನಾಗಿತ್ತು. ರೋಡ್ ಸೈಡಲ್ಲಿ ತಿನ್ನೋದೇ ಒಂಥರ ಟೇಸ್ಟ್ ಆಗಿರುತ್ತೆ ಅಂತಾರಲ್ಲ ಹಂಗೆ. ಸೊ ಚೆನ್ನಾಗಿತ್ತು. ಆ ಸೈಡು ಗೋಬಿ ಬಂತು, ಸೊ ಗೋಬಿನೂ ಕೂಡ ಟೇಸ್ಟ್ ಮಾಡಿದ್ವಿ. ಇಲ್ಲಿ ನೋಡ್ತಿರ್ಬೋದು ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ರಲ್ಲ ತೊರೆ ಮನೆಗಳು, ಚಪಾತಿ ಒತ್ತುವಂಥದ್ದು, ಆಮೇಲೆ ಒಲೆ ನೋಡಿ ಈ ರೀತಿ ಒಲೆ, ಆಮೇಲೆ ಜರಡಿ ಹಿಡಿಯುವಂಥದ್ದು, ಈ ಥರದ್ದೆಲ್ಲ ಸುಮಾರು ಇತ್ತಪ್ಪ. ನೋಡಕ್ ಒಂಥರ ಚೆನ್ನಾಗಿತ್ತು, ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ತಗೊಳ್ಳೋಣ ತಗೊಳ್ಳೋಣ ಅನ್ಕೊಂತಿದ್ದೆ. ಈಗೇನೋ ತಗೊಂಡೋಗ್ಬಿಡ್ತೀನಿ, ಊರಿಗೆ ಹೆಂಗ್ ತಗೊಂಡೋಗೋದು, ಬ್ಯಾಂಗ್ಳೂರ್ಗೆ ಹೆಂಗ್ ಕ್ಯಾರಿ ಮಾಡ್ಲಿ ಬಸ್ಸಲ್ಲಿ, ಅದು ತುಂಬಾ ಲಗೇಜ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ.
50 ರೂಪಾಯಿ ಒಂದು, 50 ರೂಪಾಯಿ ಒಂದು ಅಂತ ಹೇಳ್ಬಿಟ್ಟು ಸನ್ ಗ್ಲಾಸಸ್ನ ಮಾರ್ತಾಯಿದ್ರು. ಸೊ ಹಾಗಾಗಿ ಇವ್ರ ಹತ್ರ ತುಂಬ ಕಲೆಕ್ಷನ್ಸ್ ಇತ್ತು. ಸೊ ಇದ್ರಲ್ಲಿ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ಅಂದ್ಬಿಟ್ಟು ಇದನ್ನು ಒಂದನ್ನು ಬೈ ಮಾಡಿದ್ದೀನಿ. ನನ್ನ ಫೇಸಿಗೆ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಹಾಗೆ ಇದನ್ನು ಹಾಕ್ಕೊಂಡು ಸ್ವಲ್ಪ ಜಾತ್ರೆ ಸುತ್ತ ಸುತ್ತಾ ಸುತ್ತಾ ಇದ್ದೆ. ನಮ್ಮ ಚಿಕ್ಕಪ್ಪನೇ ಕೊಡಿಸಿದ್ದೆ ಹೇಳ್ಬೇಕಂದ್ರೆ ಇದನ್ನು. ನಾನು ನೋಡಿ ಸೆಲೆಕ್ಷನ್ ಮಾಡಿ ತೊಗೊಳಕ್ಕೆ ಅಂತ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಚಿಕ್ಕಪ್ಪನೇ ಎತ್ತಿ ಕಾಸು ಕೊಟ್ಬಿಟ್ರು.
ಇವ್ರು ನಾನು ನನ್ನ ಅಪ್ಪಾಜಿ ಅಪ್ಪಾಜಿ ಅಂತ ಇರ್ತೀನಿ, ಇವ್ರು ಬಂದು ಮಾನಸ ಅವ್ರ ಅಪ್ಪಾಜಿ, ಓಕೆನಾ. ಸೊ ಯಾವಾಗಲೂ ಮಾನಸಿ ಮಾನಸಿ ಅಂತ ಇರ್ತೀನಲ್ಲ, ಅವ್ರ ಡ್ಯಾಡಿ. ಸೊ ಅಪ್ಪಾಜಿ ಅವರು ನನಗೆ ಕೊಡಿಸಿದ್ರು. ಹಾಗೆ ಜಾತ್ರೆ ತುಂಬ ಸ್ಪೆಕ್ಸ್ನ ಹಾಕೊಂಡು, ಸಾರಿ ಸನ್ಗ್ಲಾಸ್ನ ಹಾಕ್ಕೊಂಡು ಮೆರವಣಿಗೆ ಮಾಡಿಕೊಂಡು <laughs> ಜಾತ್ರೆ ಮಾಡಿದೆ. ಸೊ ಹಾಗೆಯೇ ಮುಂದೆ ಹೋಗ್ತಾ ಇವರೆಲ್ಲರೂ ಸಿಕ್ಕಿದ್ರು ನಮ್ಮ ಇನ್ನೊಂದು ಆಟೋದಲ್ಲಿ, ಟಾಟಾ ಎಸಿ ಇದರಲ್ಲಿ. ಸೊ ನಮ್ಮ ಅಜ್ಜಿ, ನಮ್ಮ ಅವ್ವ, ಮತ್ತು ನಮ್ಮ ಚಿಕ್ಕಮ್ಮಂದಿರು, ನಮ್ಮ ಅತ್ತೆ, ಮತ್ತು ನಮ್ಮ ದೊಡ್ಡಮ್ಮ ಇವರೆಲ್ಲರೂ ಬಂದಿದ್ದರು. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಸಿಕ್ಕಿದ್ರು. ಇನ್ನು ಅವ್ರ ಜೊತೆಗೆ ಜಾಯ್ನ್ ಆದೆ. ಸೊ ಅವರೆಲ್ಲರೂ ಕೂಡ ಒಂದೊಂದು ಕಡೆ ಶಾಪಿಂಗ್ ಮಾಡ್ತಿದ್ರು, ಅವ್ರನ್ನೂ ಕೂಡ ನಾನು ವ್ಲಾಗ್ ಮಾಡಿಕೊಂಡು ಹೋಗ್ತಾಯಿದ್ದೆ. ನೋಡಿ ಜನಸಾಗರ ಎಷ್ಟು ಜನ ಅಂತ. ಸೊ ಸಿಕ್ಕಾಪಟ್ಟೆ ಜನ ಆ ಕಡೆ ಈ ಕಡೆ ಜಾತ್ರೆ ಈ ಥರ ಐಟಮ್ಸ್ಗಳನ್ನೆಲ್ಲ ಹಾಕೊಂಡಿರೋದ್ರಿಂದ ಇಷ್ಟು ದೂರ ನಾವು ನಡ್ಕೊಂಬಂದ್ರು ನಮಗೆ ಗೊತ್ತಾಗ್ತಾ ಇಲ್ಲ ಇಷ್ಟು ದೂರ ನಡ್ಕೊಂಡು ಬಂದ್ವಾ ಅಂತ. ಅದೇ ಆ ಕಡೆ ಈ ಕಡೆ ಏನೂ ಇಲ್ಲದೆ ಖಾಲಿ ರೋಡಲ್ಲಿ ಇಲ್ಲಿಂದ ಅಷ್ಟು ದೂರ ನಡಿಬೇಕಂತಂದಿದ್ರೆ ಯಪ್ಪ ಇಷ್ಟು ದೂರನ ಯಾರು ನಡೀತಾರೆ ಅನ್ನಂಗೆ ಆಗ್ತಿತ್ತು ಆ ಬಿಸಿಲಲ್ಲಿ. ಆ ಕಡೆ ಈ ಕಡೆ ಎಲ್ಲ ಥರದ್ದು ಜಾತ್ರೆಗಳಲ್ಲಿ ಐಟಮ್ಸ್ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಡಿಫ್ರೆಂಟ್ ಆಗಿದ್ರಿಂದ ಏನೋ ಒಂಥರ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗ್ತಾಯಿದ್ರೆ ಗೊತ್ತೇ ಆಗಲಿಲ್ಲ ಇಷ್ಟು ದೂರ ನಾವು ನಡ್ಕೊಂಬಂದ್ವಾ ಅಂತ. ಅಷ್ಟು ಚೆನ್ನಾಗಿತ್ತು ಮಾತ್ರ. ತುಂಬ ಜನ ಕೂಡ ಸೇರಿದ್ರು ಜಾತ್ರೆಗೆ, ಸಖತ್ತಾಗಿತ್ತು ಮಾತ್ರ. ಸೊ ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನನಗೆ ಮಾನಸಿ ಸಿಕ್ಕಿದ್ಲು. ಮಾನಸಿ ಕೂಡ ಮಾತಾಡ್ಸ್ಕೊಂಡು ಮಾನಸಿ ಜೊತೆ ಒಂದಷ್ಟು ಶಾಪಿಂಗ್ ಮಾಡ್ತಾ ಇದ್ದೆ. ಮಾನಸಿನೂ ಅಷ್ಟೇ ಸುಮಾರು ಶಾಪಿಂಗ್ ಮಾಡಿಬಿಟ್ಟಿದ್ದಾಳೆ. <laughs> ನಾನೇ ಹೇಳ್ಬೇಕಂದ್ರೆ ಎಲ್ಲರಿಗಿಂತ ಲತ್ತೆ. ಬರೀ ನಾನು ರಿಬ್ಬನ್ಸು ರಿಬ್ಬನ್ಸು ಅಂತ ರಿಬ್ಬನ್ಸ್ ಕಲೆಕ್ಷನ್ನೇ ತೊಗೊಂಡಿದ್ದೀನಿ. ಅವರೆಲ್ಲ ಸುಮಾರಾಗಿ ಏನೇನೋ ತೊಗೊಂಡಿದ್ದಾರೆ, ನಾನು ಅದನ್ನು ಕೂಡ ಶಾಪಿಂಗ್ ಮಾಡಿಲ್ಲ, ಬರೀ ರಿಬ್ಬನ್ಸ್ ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ಸೊ ಇಲ್ಲಿ ಹಂಗೆ ಬಂದ್ಬಿಟ್ಟು ಪಾನಿಪುರಿ ತಿನ್ನೋಣ ಅಂತ ಹೇಳಿ ಪಾನಿಪುರಿ ತೊಗೊಂಡು ತಿಂತಾ ಇದ್ವಿ. ಎಲ್ಲರೂ ಒಂದೊಂದು ಪ್ಲೇಟ್ನ ಪಾನಿಪುರಿ ತೊಗೊಂಡ್ವಿ. ಚೆನ್ನಾಗಿತ್ತು ಪಾನಿಪುರಿ. ಮೊದಲೇ ಹೆಣ್ಮಕ್ಳಿಗೆ ತುಂಬ ಫೇಮಸ್ಸು, ಇಷ್ಟ ಅಲ್ವಾ, ಗೊತ್ತಿರುತ್ತೆ. ಸೊ ಅದು ಯಾವ ಸಂದಿಲಿ ಎಲ್ಲಿದ್ರೂ ಬಿಡಲ್ಲ, ತಿಂತೀವಿ. ಸೊ ಹಾಗೇನೆ
ऐसे बनता चकली, ऐसे डाल के बड़ी का मोदक का
ಎಷ್ಟು ಅಂತ ಕೇಳಲ್ವಾ? ಬನ್ನಿ.
50
ಎಷ್ಟದು?
50 रुपए। ये 100 रुपया का वाला 50 रुपये में लेके गए ना, करने नहीं आता जी।
ಕಮ್ಮಿ ಇಲ್ವಾ?
जो हर आइटम हर डिजाइन हर क्वालिटी में होगा यहाँ देखिए ना, घर में हिट हो, कटली हो, रावा हो, सब गाना किसी भी हिट से मारिए।
ನೋಡಿ ಅವ್ರ ಮೈಕ್ ಹಾಕೊಂಡ್ಬಿಟ್ಟವ್ರೆ, ಮೈಕಲ್ಲೇ
भर के दबाने का, प्रेस करने का, ऐसे दबाते हैं गरम ऑयल के अंदर। जो हर आइटम हर डिजाइन हर क्वालिटी दाल के बड़ी के लिए, मोदक के लिए, चकली के लिए, जो भी बनाने का होगा, हर आइटम हर डिजाइन हर क्वालिटी में होता है।
ಅಂತೂ ಇಂತೂ ಶಾಪಿಂಗ್ ಮುಗಿಸಿ ಇವಾಗ ಹೊರಟಿದ್ದೀವಿ. ನಮಗೋಸ್ಕರ ಟಾಟಾ ಎಸಿ ಕಾಯ್ತಾ ಇದೆ. ಸೊ ಮಾಮಂದಿರೆಲ್ಲ ಶಾಪಿಂಗ್ ಮುಗಿಸ್ಕೊಂಬಂದು ಆಲ್ರೆಡಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ದೊಡ್ಡಮ್ಮವರು ನಮ್ಮ ಚಿಕ್ಕಮ್ಮವರು ಅಂತ ಅಷ್ಟೊಂದೆಲ್ಲ ನಮ್ಮಾಗೆ ಏನು ಶಾಪಿಂಗ್ ಮಾಡಲ್ಲ, ಹಂಗಂತ ನಾನೇನು ಅಷ್ಟೊಂದು ಶಾಪಿಂಗ್ ಮಾಡಿಲ್ಲ ಈ ಸತಿ. ಬಟ್ ಅವರು ಅವ್ರಿಗೇನೇನು ಬೇಕೋ ಅದನ್ನು ಮಾತ್ರ ತೊಗೊಂಡು ಬೇಗನೆ ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ.
ನಾವು ಬರೋದು ತುಂಬ ತಡ ಆಯಿತು, ಮತ್ತು ನಮ್ಮಿಂದ ಇನ್ನೂ ಬರೋರು ತುಂಬ ತಡ ಮಾಡಿದ್ರು. ಸೊ ನಾವು ಒಂದೇ ಸತಿಗೆ ಎಲ್ಲರೂ ಹೋಗ್ಬೇಕಲ್ವಾ? ಇವಾಗ ನಾವು ಎಷ್ಟು ಜನ ಬಂದ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನಾವು ಹೊರ್ಟೋಗಕ್ಕಾಗುತ್ತಾ? ಬಂದಿರೋದೇ ಜಾತ್ರೆಗೆ ಶಾಪಿಂಗ್ ಮಾಡ್ಬೇಕಂತ. ಸೊ ಅವ್ರಿಗೆ ಏನೇನು ಬೇಕೋ ತಗೊಂಡು ನಿಧಾನಕ್ಕೆ ಬರಲಿ ಅಂದ್ಬಿಟ್ಟೆ. ಸೊ ಬಂದವರು ಬೇಗ ಬಂದವರು ಅವ್ರ ಪಾಡಿಗೆ ಅವ್ರು ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ರು ಜಾತ್ರೆ ಗಾಡಿ ಒಳಗಡೆ. ಸೊ ಇವಾಗ ಎಲ್ಲರೂ ಬಂದ್ವಿ, ಬಂದ್ಮೇಲೆ ಹೊರಟಿದ್ದೀವಿ. ನೋಡ್ತಿರ್ಬೋದು. ಈ ತರ ಟಾಟಾ ಎಸಿನಲ್ಲಿ, ಓಪನ್ ಎಸಿನಲ್ಲಿ ಹೋಗುವಂಥದ್ದು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ನಿಮ್ಗೆಲ್ರಿಗೂ ಯಾರಿಗೆ ಖುಷಿ ಆಗುತ್ತೆ ಹೇಳಿ? ನನಗಂತೂ ಖಂಡಿತವಾಗ್ಲೂ ನಿಜವಾಗ್ಲೂ ಈ ಕಾರಲ್ಲಿ ಎಸಿ ಹಾಕೊಂಡು ಹೋಗೋದಕ್ಕಿಂತನೂ ಹಿಂಗೆ ಓಪನ್ ಎಸಿ ಟಾಟಾ ಎಸಿನಲ್ಲಿ ಹೋಗೋದೇ ತುಂಬಾ ಖುಷಿ ಆಗುತ್ತೆ. ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ ನನಗೆ ಹಿಂಗೆ ಊರ್ ಸೈಡ್ ಬಂದಾಗ ಹಳ್ಳಿಗಳಲ್ಲಿ ಈ ತರ ಗಾಡಿನಲ್ಲಿ ಹೋಗೋದಿಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಸುತ್ತಮುತ್ತ ವಾತಾವರಣನೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನಾವು ಎಲ್ರು ಈಗ ಗಾಡಿ ಒಳಗಡೆ ಸೇರ್ಕೊಂಡ್ಮೇಲೆ ನೀನೇನ್ ತಗೊಂಡೆ, ನೀನೇನೇನು ತಗೊಂಡೆ, ಎಷ್ಟೆಷ್ಟು ತಗೊಂಡೆ, ಎಷ್ಟು ದುಡ್ಡು ಖರ್ಚು ಮಾಡ್ಕೊಂಡೆ, ಏನೇನ್ ತಗೊಂಡ್ ಬಂದಿದ್ಯಾ ತೋರ್ಸಿಲ್ಲಿ ಅಂತೆಲ್ಲ. ಸೊ ನಮ್ ದೊಡ್ಡಮ್ಮಂಗೆ ನಾನು ತೋರಿಸಿದ್ದೆ, ನಾನು ನೋಡಿ ಇಲ್ಲಿ ಇಷ್ಟು ರಿಬ್ಬನ್ಸ್ಗಳನ್ನ ತಗೊಂಡೇನ್ ದೊಡ್ಡಮ್ಮ ಅಂತ ಹೇಳ್ಬಿಟ್ಟು ತೋರಿಸಿದ್ದೆ. ಆಮೇಲೆ ಸ್ಪೆಕ್ಸ್ ತಗೊಂಡು ತೋರಿಸ್ತಿದ್ದೆ. ಸೊ ನಮ್ ದೊಡ್ಡಮ್ಮ ಅವ್ರು ಏನೇನ್ ತಗೊಂಡ್ರು, ಆಮೇಲೆ ನನ್ನ ತಂಗಿದಿರು ಏನೇನ್ ತಗೊಂಡ್ರು ಅದನ್ನೆಲ್ಲ ಅಲ್ಲೇ ಓಪನ್ ಮಾಡಿ ಕವರಲ್ಲಿ ಓಪನ್ ಮಾಡಿ ತೋರಿಸ್ತಾ ಇದ್ರು. ಆಮೇಲೆ ಇದನ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ವಾ. ಸ್ವಲ್ಪ ನಮ್ಮತ್ತೆ ಕಡಲೆಕಾಳು ತಗೊಂಡಿದ್ರು, ಕಡಲೆಕಾಯಿನ ಕಡಲೆಕಾಯಿ ತಗೊಂಡಿದ್ರು. ಸೊ ಕಡಲೆಕಾಯಿನ ಬಿಡಿಸಿ ಎಲ್ರಿಗೂ ಹಂಚಿ ಕೊಡ್ತಾ ಇದ್ರು ನಮ್ಮಕ್ಕ. ಯಾಕೆಂದ್ರೆ ರೋಡು ಜಾಮ್ ಆಗಿತ್ತು, ಫುಲ್ಲು ಟ್ರಾಫಿಕ್ ಜಾಮ್. ಎಷ್ಟು ಜಾಮ್ ಅಂದ್ರೆ ಫುಲ್ ಜಾಮ್, ಎಲ್ಲಿವರೆಗೂ ಅಂದ್ರೆ ಸುಮಾರು ಇಲ್ಲಾಂದ್ರೆ 2ರಿಂದ 3 ಕಿಲೋಮೀಟರ್ ಅಷ್ಟು ಜಾಮ್ ಆಗ್ಬಿಟ್ಟಿತ್ತು. ಸಿಕ್ಕಾಬಟ್ಟೆ ಜಾಮ್ ಅವತ್ತು. ಅಂದ್ರೆ ಎಷ್ಟು ಗಾಡಿ ಅಂತೀರಾ, ನೋಡಿದ್ರಲ್ಲ ಅವಾಗ್ಲೇ ಎಷ್ಟು ಜನಸಾಗರ ಹೆಂಗಿತ್ತು ಅಂತ. ಅಷ್ಟು ಜನ ಬಂದವ್ರೆ ಅಂದ್ರೆ ಗಾಡಿಗಳು ಎಷ್ಟು ಬಂದಿರ್ಬೋದು, ಎಲ್ಲಿ ಪಾರ್ಕಿಂಗ್ ಮಾಡೋದಕ್ಕೆ ಜಾಗನೇ ಇಲ್ಲ. ಆ ರೇಂಜಿಗೆ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲೆಲ್ಲ ಗಾಡಿ ಹಾಕೊಂಡ್ಬಿಟ್ಟವ್ರೆ. ಯಾವ ಕಡೆ ಗಾಡಿ ತಿರ್ಸಿದ್ರು ಎಲ್ಲ ಕಡೆ ಗಾಡಿಗಳೇ ನಿಂತಿದ್ದಾವೆ. ಅದು ತಾರ್ ರೋಡು ಅಲ್ಲ, ಮಣ್ ರೋಡು, ಹೆಂಗ್ ಬೇಕು ಹಂಗಂಗೆ ಏರು ಪೇರು ಇದೆ. ಸಿಕ್ಕಾಬಟ್ಟೆ ಒಂದು ಈ ಬಿಸಿಲಲ್ಲಿ ಹಿಂಸೆ ಮಾಡ್ಕೊಂಡು ಹೋದ್ವಿ ಅಂತಾನೆ ಹೇಳ್ಬೋದು. ಬರುವಾಗ ಅಷ್ಟು ಹಿಂಸೆ ಆಗ್ಲಿಲ್ಲ, ಬಟ್ ಹೋಗೋವಾಗ ಸ್ವಲ್ಪ ಈ ಟ್ರಾಫಿಕ್ ಜಾಮ್ ಆಗಿದ್ರಿಂದ ಹಿಂಸೆ ಆಯ್ತು ಅಷ್ಟೇ, ಬಿಟ್ರೆ ಏನು ಬೇರೆ ಏನು ಹಿಂಸೆ ಆಗ್ಲಿಲ್ಲ. ನೋಡ್ತಿರ್ಬೋದು ಇಲ್ಲಿ ನಮ್ಮ ಹಿಂದೆ ನೋಡಿ ಎಷ್ಟು ಟ್ರಾಫಿಕ್ ಆಗಿದೆ ನೋಡಿ, ಎಷ್ಟು ಗಾಡಿ ಎಷ್ಟು ದೂರ ಇದೆ ಗೊತ್ತಾ ಅದು. ಬಟ್ ನಿಮ್ ಕ್ಯಾಮ್ರಾದಲ್ಲಿ ಇಲ್ಲೇ ಅನ್ನಂಗೆ ಕಾಣಿಸ್ತಿರ್ಬೋದು, ತುಂಬಾ ದೂರ, ಸಿಕ್ಕಾಪಟ್ಟೆ ದೂರದಿಂದನೂ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ನಮ್ಮ ಹಿಂದೆ ಎಷ್ಟು ದೂರ ಜಾಮ್ ಆಗಿದೆ ಅಂದ್ರೆ ನಮ್ಮ ಮುಂದೆನೂ ಎಷ್ಟು ದೂರ ಆಗಿದೆ ಗೊತ್ತಾ, ತುಂಬಾ ಜಾಮ್ ಆಗಿದೆ ಅವತ್ತು. ಸಿಕ್ಕಾಪಟ್ಟೆ ಒಂಥರ ಅರ್ಧ ಅರ್ಧ ಗಂಟೆ ಒಂದೊಂದು ಹೆಜ್ಜೆ ಮೂವ್ ಆಗ್ತಾ ಇದ್ದಿದ್ದು.
ಸೊ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಕೊನೆವರೆಗೂ ವಿಡಿಯೋ ನೋಡೋದಕ್ಕಾಗಿ ನಿಮ್ಮೆಲ್ರಿಗೂ thanks ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.